ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಸಿರಿಧಾನ್ಯಗಳ ಮೌಲ್ಯವರ್ಧನೆಯಲ್ಲೊಂದು ಹೊಸ ಹೆಜ್ಜೆಯನ್ನಿಟ್ಟು ಸಸ್ಯಕ್ರಾಂತಿ ಅಗ್ರೋ ಕಂಪನಿಯ ಸಾಧನೆಯ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ವೆಂಕಟೇಶ್ ರಾವ್ ಆಂಧ್ರ ಮೂಲದವರು. ಇವರು 1982ರಲ್ಲಿ ರಾಯಚೂರಿಗೆ ಬಂದು ನೆಲೆ ನಿಂತರು. ಕೃಷಿ ಮತ್ತು ವಾಣಿಜ್ಯ ಕ್ಷೇತ್ರದಲ್ಲಿ ಇವರಿಗಿದ್ದ ಆಸಕ್ತಿ ಅಪಾರವಾದದ್ದು. ಮೊದಲಿಗೆ ಇವರು ರಸಗೊಬ್ಬರ, ಕೀಟನಾಶಕಗಳ ಮಾರಾಟದ ಅಂಗಡಿಯನ್ನು ಹೊಂದಿದ್ದರು. ಆದರೆ ಕ್ರಮೇಣ ಇವರ ಒಲವು ಸಾವಯವ ಕೃಷಿಯತ್ತ ಹೊರಳಿತು. ತಮ್ಮ ವ್ಯಕ್ತಿತ್ವದಿಂದ ರಾಯಚೂರಿನಲ್ಲಿ ಎಲ್ಲರ ಪ್ರೀತಿಗೆ ಪಾತ್ರರಾದ ಇವರು ಸಿರಿಧಾನ್ಯಗಳನ್ನು ಜನಪ್ರಿಯಗೊಳಿಸುವಲ್ಲಿ ಸಕ್ರಿಯವಾಗಿ ಜನರಿಗೆ ನವಣೆ, ಸಜ್ಜೆ, ಜೋಳ ಬಿಟ್ಟರೆ ಬೇರಾವ ಸಿರಿಧಾನ್ಯಗಳ ಪರಿಚಯವೂ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ರಾಯಚೂರು ಸುತ್ತಮುತ್ತಲಿನ ರೈತರನ್ನು ಹುರಿದುಂಬಿಸಿ ಅವರಿಗೆ ಇನ್ನೂ ಅನೇಕ ಬಗೆಯ ಸಿರಿಧಾನ್ಯಗಳನ್ನು ಬೆಳೆಯುವಂತೆ ಪ್ರೇರಣೆಯನ್ನು ಕೊಟ್ಟ ಇವರು ರೈತರಿಂದ ಸಿರಿಧಾನ್ಯಗಳನ್ನು ಉತ್ತಮ ಬೆಲೆಗೆ ಖರೀದಿ ಮಾಡಿ ಮಾರ್ಕೆಟಿಂಗ್ ಮಾಡಿದರು. ಸ್ವತಃ ಸಾವಯವ ಕೃಷಿ ಪದ್ಧತಿ ಅಳವಡಿಕೆಯಾಗಿರುವ ತೋಟವನ್ನು ಹೊಂದಿರುವ ಇವರು ತಮ್ಮ ಮಗ ಹರಿಚೈತನ್ಯ ಸಿರಿಧಾನ್ಯಗಳ ಶುದ್ಧೀಕರಣ ಮತ್ತು ಸಂಸ್ಕರಣಾ ಘಟಕವನ್ನು ಪ್ರಾರಂಭಿಸುವುದಕ್ಕೂ ಸಿರಿಧಾನ್ಯಗಳ ಬಗ್ಗೆ ಅವರಿಗಿರುವ ಒಲವು ಮತ್ತು ಅನುಭವ ಅಪಾರವಾದದ್ದು. ಇವರು ಶ್ರಮಜೀವಿ ಮತ್ತು ಸಮಾಜಮುಖಿ ವ್ಯಕ್ತಿ. ಕೃಷಿಯಲ್ಲಿ ಸಾಕಷ್ಟು ಅನುಭವಗಳನ್ನು ಹೊಂದಿದ್ದಾರೆ. ಜೊತೆಗೆ ತಮ್ಮ ಕೃಷಿ ಕ್ಷೇತ್ರದಲ್ಲಿ ಹೊಸ ಹೊಸ ಪ್ರಯೋಗಗಳ ಮೂಲಕ ಸಾಹಸಿ ಪ್ರವೃತ್ತಿಯನ್ನು ತೋರಿದ್ದಾರೆ. ಸಿರಿಧಾನ್ಯದ ಬಳಕೆ ದೇಶಾದ್ಯಂತ ವ್ಯಾಪಕವಾಗಿರುವ ಈ ಕಾಲಘಟ್ಟಗಳಲ್ಲಿ ಅವುಗಳನ್ನು ಬಳಕೆದಾರರಿಗೆ ಸಮರ್ಪಕವಾಗಿ ಪೂರೈಕೆ ಮಾಡುವುದು ಒಂದು ಸವಾಲಿನ ಸಂಗತಿ. ನವಣೆ, ಸಾಮೆ, ಸಜ್ಜೆ, ಕೊರಲೆ, ಹಾರಕ, ಬೂರುಗ, ಊದಲು, ರಾಗಿ, ಜೋಳ ಇವುಗಳ ಬಳಕೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿದೆ. ಜನರಿಗೆ ತಮ್ಮ ಆರೋಗ್ಯದ ಬಗ್ಗೆ ವಿಶೇಷವಾದ ಕಾಳಜಿ ಹುಟ್ಟಿದೆ. ಸಾಂಪ್ರದಾಯಿಕವಾಗಿ ಅಕ್ಕಿ, ಗೋಧಿಗಳನ್ನು ಬೆಳೆಯುತ್ತಿದ್ದವರು ಈಗ ಸಿರಿಧಾನ್ಯಗಳತ್ತ ನಿಧಾನವಾಗಿ ತಮ್ಮ ಆಹಾರ ಪದ್ಧತಿಯನ್ನು ಬದಲಾಯಿಸಿಕೊಂಡಿದ್ದಾರೆ. ಆದರೆ ಬಹುತೇಕ ಜನ ಇದಕ್ಕಿನ್ನೂ ಒಗ್ಗಿಕೊಂಡಿಲ್ಲ. ಆದರೆ ಮುಂಬರುವ ವರ್ಷಗಳಲ್ಲಿ ಸಿರಿಧಾನ್ಯಗಳು ದೇಶವ್ಯಾಪಿಯಾಗಿ ಗಣನೀಯ ಪ್ರಮಾಣದಲ್ಲಿ ಬಳಕೆಗೆ ಬರುವ ಎಲ್ಲ ಸಾಧ್ಯತೆಗಳು ನಿಶ್ಚಳವಾಗಿದೆ. ಕಡಿಮೆ ನೀರಿನಲ್ಲಿ ಬೆಳೆಯುವ ಭೂತಾಪಮಾನದ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಒದಗಿಸುವ ಈ ಸಿರಿಧಾನ್ಯಗಳು ದೇಹಾರೋಗ್ಯಕ್ಕೆ ಬೇಕಾದ ಎಲ್ಲ ಪೋಷಕಾಂಶಗಳ ಭರಪೂರ ಆಗರವನ್ನೇ ತನ್ನೊಳಗೆ ಹುದುಗಿಸಿಕೊಂಡಿದೆ. ಹೀಗಾಗಿ ಇವುಗಳ ಬಳಕೆಯಿಂದ ಜನಾರೋಗ್ಯ ಉತ್ತಮಗೊಳ್ಳುವುದು ಖಂಡಿತ ಸಾಧ್ಯವಿದೆ.
ಏರುತ್ತಿರುವ ಬೇಡಿಕೆಗೆ ಅನುಗುಣವಾಗಿ ಸಿರಿಧಾನ್ಯಗಳ ಉಪ ಉತ್ಪನ್ನಗಳನ್ನು ಬಳಕೆದಾರರಿಗೆ ಅಗತ್ಯಕ್ಕೆ ತಕ್ಕಂತೆ ಪೂರೈಸುವುದು ಸುಲಭದ ಮಾತಲ್ಲ. ಸಿರಿಧಾನ್ಯಗಳನ್ನು ಸಂಸ್ಕರಿಸಿ, ಶುದ್ಧೀಕರಿಸಿ, ಅವುಗಳಿಂದ ಅಕ್ಕಿ, ರವೆ ಮತ್ತು ಹಿಟ್ಟು ತಯಾರಿಸಿ ಆಕರ್ಷಕ ಪ್ಯಾಕಿಂಗ್ನಲ್ಲಿ ಮಾರುಕಟ್ಟೆಗೆ ಪೂರೈಕೆ ಮಾಡುವ ಕೆಲಸವನ್ನು Sasyakranti Agro and Food Product Private Limited ಎಂಬ ಸಂಸ್ಥೆ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದೆ. ಇದುವರೆಗೆ ಬೇರಾರೂ ಮಾಡದ ಸಾಹಸವೊಂದನ್ನು ಈ ಕಂಪನಿ ಅತ್ಯಾಧುನಿಕ ಯಂತ್ರೋಪಕರಣಗಳ ಅಳವಡಿಕೆಯೊಂದಿಗೆ ನಿರ್ವಹಿಸುತ್ತಿರುವುದು ವಿಶೇಷ. ಜೋಳ ಮತ್ತು ರಾಗಿ ಹೊರಕವಚವಿಲ್ಲದ, ಅಂದರೆ ಸಿಪ್ಪೆ ಇಲ್ಲದ ಧಾನ್ಯಗಳು. ಇವುಗಳನ್ನು ಅಡುಗೆಯಲ್ಲಿ ಬಳಸುವ ಮುನ್ನ ಶುದ್ಧೀಕರಿಸಬೇಕು. ಅವುಗಳನ್ನು ಹಿಟ್ಟಾಗಿ ಪರಿವರ್ತಿಸುವ ಮುನ್ನ ಧಾನ್ಯವನ್ನು ಶುದ್ಧ ಮಾಡಿ ಸಂಸ್ಕರಿಸುವುದು ಅಗತ್ಯ. ಇನ್ನು ಬರಗು, ಸಜ್ಜೆ, ಹಾರಕ, ಊದಲು ಈ ಧಾನ್ಯಗಳಿಗೆ ಗಟ್ಟಿಯಾದ ಹೊರಕವಚ ಅಂದರೆ ಸಿಪ್ಪೆ ಇರುತ್ತದೆ. ಇವನ್ನು ಕೂಡ ಹಾಗೆಯೇ ಬಳಸಲಾಗುವುದಿಲ್ಲ. ಅವುಗಳನ್ನು ಮಿಲ್ ಮಾಡಿ ಹೊರ ಸಿಪ್ಪೆಯನ್ನು ತೆಗೆದು ಪಾಲಿಶ್ ಮಾಡಬೇಕಾಗುತ್ತದೆ. ಈ ರೀತಿ ಸಿದ್ಧವಾದ ಧಾನ್ಯಗಳನ್ನು ನೇರವಾಗಿ ಅಡುಗೆ ಮನೆಗೆ ಒಯ್ದು ಖಾದ್ಯವಾಗಿ ಬಳಸಬಹುದು. ಅಂತೆಯೇ ಈ ಸಿರಿಧಾನ್ಯಗಳನ್ನು ರವೆಯ ರೂಪಕ್ಕೆ ಪರಿವರ್ತಿಸಿದಾಗ ಅವುಗಳಿಂದ ಉಪ್ಪಿಟ್ಟು, ಇಡ್ಲಿ, ದೋಸೆ, ಉಪ್ಮಾ ಮುಂತಾದವುಗಳನ್ನು ತಯಾರಿಸುವುದು ಸಾಧ್ಯವಾಗುತ್ತದೆ. ಅದೇ ರೀತಿ ಸಿರಿಧಾನ್ಯಗಳನ್ನು ನಯವಾದ ಹಿಟ್ಟಿನ ರೂಪಕ್ಕೆ ಪರಿವರ್ತಿಸಿದಾಗ ಅವುಗಳನ್ನು ರೊಟ್ಟಿ, ಚಪಾತಿಯ ರೂಪದಲ್ಲಿ ಬಳಸುವುದು ಸಾಧ್ಯವಾಗುತ್ತದೆ. ಈ ರೀತಿಯ ಮೌಲ್ಯವರ್ಧಿತ ಉಪ ಉತ್ಪನ್ನಗಳನ್ನು ಸಿರಿಧಾನ್ಯದಿಂದ ತಯಾರಿಸುವ ಕಾಯಕವನ್ನು ಸಸ್ಯಕ್ರಾಂತಿ ಅಗ್ರೋ ಎಂಡ್ ಹೊಂದಿರುವ ಕಂಪನಿಯು ಕಚ್ಚಾ ಸಿರಿಧಾನ್ಯಗಳನ್ನು ಕರ್ನಾಟಕ ಮತ್ತು ತಮಿಳುನಾಡಿನಿಂದ ತರಿಸಿಕೊಳ್ಳುತ್ತಿದೆ. ಅಂತೆಯೇ ಇಲ್ಲಿ ಶುದ್ಧೀಕೃತಗೊಂಡ ಧಾನ್ಯಗಳು ವಿವಿಧ ಬಗೆಯ ಪ್ಯಾಕ್ಗಳಲ್ಲಿ ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು ರಾಜ್ಯಗಳಿಗೆ ಪೂರೈಕೆಯಾಗುತ್ತಿದೆ. ಅತ್ಯಾಧುನಿಕ ಯಂತ್ರ ಘಟಕ. ಇವರ ಸಂಸ್ಕರಣಾ ಘಟಕದಲ್ಲಿ ಅತ್ಯಾಧುನಿಕವಾದ ಕಲರ್ ಸಾರ್ಟೆಕ್ಸ್ ಯಂತ್ರೋಪಕರಣವಿದ್ದು, ದಿನವಹಿ 8 ಗಂಟೆಗಳ ಅವಧಿಯಲ್ಲಿ 2 ಟನ್ ಸಿರಿಧಾನ್ಯಗಳನ್ನು ಸಂಸ್ಕರಿಸುವ ಕ್ಷಮತೆಯುಳ್ಳ ಘಟಕ ಇವರದ್ದಾಗಿದೆ. ಮುಂಬರುವ ದಿನಗಳಲ್ಲಿ ತಮ್ಮ ಮಾರಾಟ ಜಾಲವನ್ನು ದೇಶಾದ್ಯಂತ ವಿಸ್ತರಿಸುವ ಮತ್ತು ವಿದೇಶಗಳಿಗೂ ರಫ್ತು ಮಾಡುವ ಉದ್ದೇಶವನ್ನು ಇವರು ಹೊಂದಿದ್ದಾರೆ. ಈ ಉತ್ಪನ್ನಗಳನ್ನು ದೊಡ್ಡ ಪ್ರಮಾಣದಲ್ಲಿಯೂ ಪೂರೈಸುವುದಕ್ಕೆ ಬೇಕಾದ ಸಿದ್ಧತೆಗಳನ್ನು ಕಂಪನಿ ಮಾಡಿಕೊಂಡಿದೆ. ಈ ಕಂಪನಿಯ ಮುಖ್ಯಸ್ಥರಾಗಿರುವ ಹರಿಚೈತನ್ಯ MBA ಪದವೀಧರರು, ವಿದೇಶದಲ್ಲಿ ಉದ್ಯೋಗಸ್ಥರಾಗಿದ್ದವರು. ಮೂಲತಃ ಇವರದ್ದು ಕೃಷಿ ಕುಟುಂಬ. ಕೃಷಿ ಕ್ಷೇತ್ರದೆಡೆಗಿನ ಆಕರ್ಷಣೆ ಮತ್ತು ಸ್ವಂತ ಉದ್ಯೋಗ ಮಾಡಬೇಕೆಂಬ ಹಂಬಲದೊಂದಿಗೆ ಸಿರಿಧಾನ್ಯಗಳ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದಾರೆ. ಸತತ ಪರಿಶ್ರಮದಿಂದ ಮುನ್ನಡೆಯುವ ಮತ್ತು ಉನ್ನತ ಸಾಧನೆ ಮಾಡಬೇಕೆಂಬ ತುಡಿತವಿರುವ ಈ ಯುವ ಉದ್ಯಮಿಗೆ Gramaswarajya Media ಶುಭ ಹಾರೈಸುತ್ತದೆ. ಧನ್ಯವಾದಗಳೊಂದಿಗೆ ಗ್ರಾಮಸ್ವರಾಜ್ ಮೀಡಿಯಾ.